ನೀಲ ವಿಸ್ತರವಿರಲು ನಕ್ಷತ್ರ ಬಿಂದು ಸೊಗ, ಶೈಲದ ಚರತೆ ಇರಲು ಝರಿಯ ವೇಗ ಸೊಗ, ಬಾಳು ಬಯಲಂತಿರಲು ಮನೆಯಚ್ಚುಕಟ್ಟಿಂಬು, ವೈಲಕ್ಷಣದೆ ಚಂದ ಮಂಕುತಿಮ್ಮ. ಎಷ್ಟು ವಿಶಾಲವಾದ ಆಕಾಶ ಇರುತ್ತೆ, ಆದರೆ ಆ ವಿಶಾಲವಾದ ಆಕಾಶದಲ್ಲಿರೋ ಆ ಬಿಂದುಗಳಂತಿರೋ ನಕ್ಷತ್ರ ಸಮೂಹ ನೋಡೋಕ್ಕೆ ಅದೆಷ್ಟು ಖುಷಿಯಾಗತ್ತೆ. ಅದೇ ರೀತಿ ಎರಡು ಅದಮ್ಯ ಪರ್ವತಗಳು ಅಂದ್ಕೊಳ್ಳಿ, ಅದಮ್ಯ ಬೆಟ್ಟಗಳು, ಆ ಬೆಟ್ಟಗಳ ನಡುವೆ ಇಂದ ಬೀಳುವ ಒಂದು ಝರಿ ಜಲಪಾತ, ಅದು ಕಣ್ಣಿಗೆ ಅದೆಷ್ಟು ಒಂದು ನೆಮ್ಮದಿಯನ್ನು ಅಂದರೆ ಮುದವನ್ನು ಕೊಡುತ್ತೆ, ಮನಸ್ಸಿಗೆ ಖುಷಿಯಾಗತ್ತೆ ನೋಡೋಕ್ಕೆ. ಹಾಗೆ ಒಂದು ನಮ್ಮ ಜಗತ್ತು ಕೂಡ ಅಂತ ಒಂಥರ ವಿಶಾಲವಾದ ಬಯಲು ಥರ. ಈ ಒಂದು ವಿಶಾಲವಾದ ಬಯಲಿನಲ್ಲಿ ನಮ್ಮದೊಂದು ಪುಟ್ಟ ಮನೆ ಇದ್ದರೆ ಅದು ಒಂಥರ ನೆಮ್ಮದಿ ಕೊಡುತ್ತೆ. ಯಾವಾಗಲೂ ಅಷ್ಟೇ, ಮನೆ ಅಂದ ತಕ್ಷಣ ಒಂದು ನೆಮ್ಮದಿ ಅಂತ ಅನ್ಸುತ್ತೆ, ಒಂದು ನೆಮ್ಮದಿಯ ವಾತಾವರಣ ಸೃಷ್ಟಿ ಮಾಡುತ್ತೆ. ಹೀಗೆ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಆಕಾಶ ನಕ್ಷತ್ರ ಎರಡೂ ಬೇರೆ ಬೇರೆ, ಬೆಟ್ಟ ನೀರು ಎರಡೂ ಬೇರೆ ಬೇರೆ, ಮತ್ತು ಬಯಲು ಮನೆ ಎರಡೂ ಬೇರೆ ಬೇರೆ. ಹೀಗೆ ವೈರುಧ್ಯಗಳೇ ಎರಡು, ವೈವಿಧ್ಯಗಳೇ. ಈ ವೈವಿಧ್ಯಗಳೇ ಒಂಥರ ಚಂದ, ನೋಡೋಕ್ಕೆ ಅದೆಷ್ಟು ಚೆನ್ನಾಗಿರುತ್ತೆ, ಮನಸ್ಸಿಗೆ ಮುದವನ್ನು ಕೊಡುತ್ತಲ್ವಾ ಅಂತ ಹೇಳ್ತಾರೆ. ಅಂದರೆ ಸೃಷ್ಟಿಯ ಒಂದು ವಿಚಿತ್ರ, ಆದರೆ ಅದರಲ್ಲೂ ಕೂಡ ಒಂದು ಅದ್ಭುತ ಇದೆ ಅಂತ. ನಮಸ್ಕಾರಗಳು.
ನಮಸ್ಕಾರಗಳು.